ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ವಿಜ್ಞಾನದಲ್ಲಿ ಬರುವಂಥ ಒಂದು ಪ್ರಮುಖವಾದಂಥ ಚಾಪ್ಟರ್ ಅದು ವಿದ್ಯುತ್ ಶಕ್ತಿ. ಅಂದರೆ ಏನಪ್ಪ ವಿದ್ಯುತ್ ಶಕ್ತಿ ಅಂದ್ರೆ ಇಲೆಕ್ಟ್ರಿಸಿಟಿ. ಈ ಇಲೆಕ್ಟ್ರಿಸಿಟಿ ಮೇಲೆ ನಿಮಗೆ ಮುಂಬರುವ ಮೇನ್ಲಿ ಫಾರ್ Land Surveyor, ಈ ಲ್ಯಾಂಡ್ ಸರ್ವೇರ್ಗೆ ಈ ಒಂದು ಪೇಪರ್ ಟೂ ಅಲ್ಲಿ ಸ್ಪೆಸಿಫಿಕ್ ಪೇಪರ್ ಅದಲ್ಲ, ಆ ಸ್ಪೆಸಿಫಿಕ್ ಪೇಪರಲ್ಲಿ ಈ ಒಂದು ಚಾಪ್ಟರ್ ಮೇಲೆ ಕ್ವಶನ್ಗಳನ್ನು ಕೇಳ್ತಾರೆ. ಇಲ್ಲಿ ವಿದ್ಯುತ್ ಶಕ್ತಿ ಅಂದರೆ ಏನು ನಿಮಗೆ ಗೊತ್ತು. ವಿದ್ಯುತ್ ಶಕ್ತಿ ಅಂದರೆ ಏನಪ್ಪ, ಈ ನಮ್ಮ ಒಂದು ಮನೆಗಳಲ್ಲಿ, ಶಾಲೆ, ಹಾಸ್ಪಿಟಲ, ಇಂಡಸ್ಟ್ರೀಸ, ಇನ್ನಿತರ ಒಂದು ಸ್ಥಳಗಳಲ್ಲಿ ನಾವು ಇದನ್ನು ಒಂದು ನಿಯಂತ್ರಿತವಾಗಿ ಒಂದು ಶಕ್ತಿಯ ರೂಪದಲ್ಲಿ ಬಳಸ್ತೀವಿ, ಹೌದಾ? ಸೊ ಈ ಒಂದು ಇಲೆಕ್ಟ್ರಿಸಿಟಿ ಅಥವಾ ಈ ಒಂದು ವಿದ್ಯುತ್ ಶಕ್ತಿ ಹೇಗೆ ಒಂದು ರೂಪುಗೊಳ್ಳುತ್ತದೆ, ಅದು ಹೇಗೆ ಒಂದು ಫ್ಲೋ ಆಗ್ತದ, ಮತ್ತು ಇದನ್ನು ಒಂದು ನಿಯಂತ್ರಿಸುವ ಅಂಶಗಳು ಯಾವುವು, ಮತ್ತು ಇದರಲ್ಲಿ ಮೇನಾಗಿ ಬರುವ ಅಂದ್ರೆ ವಿದ್ಯುತ್ ಪ್ರವಾಹ, ವಿದ್ಯುತ್ ಮಂಡಲ, ಓಮನ ನಿಯಮ ಅಂದರೆ Ohm's law. Okay, Ohm's law, ಆಮೇಲೆ ಇದರ ಯೂಸಸ್ಸು ಅಂತ, ಮತ್ತು ಇದರಲ್ಲಿ ಬರುವಂಥ ಕೆಲವೊಂದಿಷ್ಟು ಸೈಂಟಿಫಿಕ್ ಅಂದರೆ ವೈಜ್ಞಾನಿಕ ಒಂದು ಕೆಲವೊಂದಿಷ್ಟು ಟರ್ಮ್ಸ್ ಅದಾವ, ಅವುಗಳನ್ನೆಲ್ಲ ನೀವು ಇಲ್ಲಿ ತಿಳಿದುಕೊಳ್ಳೋಣ. ಮತ್ತು ಈ ಒಂದು Land Surveyor ಎಕ್ಸಾಮಲ್ಲಿ ಯಾವ ಯಾವ ರೀತಿ ಕ್ವಶನ್ಗಳನ್ನು ಕೇಳ್ಬೋದು ಅಂತ ನಾನು ಈ ಒಂದು ಟಾಪಿಕ್ ಹೇಳ್ಕೊತಾ ಹೋಗ್ತೀನಿ. ಆ ರೀತಿಯೇ ಕ್ವಶನ್ಗಳನ್ನು ಕೇಳುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಓಕೆ, ಸೊ ಈಗ ನಿಮಗೆ ಗೊತ್ತು ವಿದ್ಯುತ್ ಪ್ರವಾಹ. ಇಲ್ಲಿ ವಿದ್ಯುತ್ ಪ್ರವಾಹ ಅಂದರೆ ಏನಾಗತ್ತೆ? ಇಲ್ಲಿ ವಿದ್ಯುತ್ ಪ್ರವಾಹ ಅಂದ್ರೆ ನಿಮಗೆ ಗೊತ್ತು, ವಿದ್ಯುತ್ ಪ್ರವಾಹ ಅಂದರೆ ಏನಪ್ಪ ಅಂದರೆ ವಿದ್ಯುತ್ತಿನ ಹರಿವಿಕೆ. ಈಗ ನಿಮಗೆ ಗೊತ್ತು, ಒಂದು ಈಗ ವಾಟರ್ ಇದೆ, ನೀರು. ಈಗ ನೀರು ಅದು ನದಿಗಳಲ್ಲಿ ಒಂದು ಹರಿತದ, ಆ ಒಂದು ನೀರಿನ ಪ್ರವಾಹವನ್ನು ನಿಮಗೆ ಗೊತ್ತು. ಅದರಂತೆಯೇ ಈ ಒಂದು ವಿದ್ಯುತ್ ಅಥವಾ ವಿದ್ಯುತ್ ಆವೇಶ ಅಥವಾ ಇಲೆಕ್ಟ್ರಿಕ್ ಚಾರ್ಜ್ ಇದು ಒಂದು ವಾಹಕದ ಮೂಲಕ, ವಾಹಕ ಈ ಒಂದು ವಾಹಕದ ಮೂಲಕ ಏನಾಗ್ತದೆ, ಅದು ವಿದ್ಯುತ್ ಪ್ರವಾಹ ಆಗ್ತದ. ವಾಹಕ ಅಂದ್ರೇನು? ಕಂಡಕ್ಟರ್. ಓಕೆ, ಕಂಡಕ್ಟರ್ ಅಂದ್ರೇನು? ಯಾವ ಒಂದು ವಸ್ತು ಒಂದು ಈ ಕರೆಂಟನ್ನು ಒಂದು ಫ್ಲೋ ಮಾಡ್ತದ, ವಾಹಕ ವಾಹಕ ಮಾಡ್ತದ ಅಥವಾ ಅದನ್ನು ಹರಿಸ್ತದ ಅಥವಾ ಪ್ರವಹಿಸ್ತದ, ಅದಕ್ಕೆ ನಾವೇನಂತೀವಿ? ವಾಹಕ. The rate of flow of ಅಂದ್ರೆ ಆ ಒಂದು ಕರೆಂಟ್ ಏನು ಫ್ಲೋ ಆಗ್ತದ ಅದು ಕಂಡಕ್ಟರು ಅಂತ. ಯಾವ್ದು ಫ್ಲೋ ಮಾಡಲ್ಲ ಅದು ಇನ್ಸುಲೇಟರು. ನೋಡಿ, ಇನ್ಸುಲೇಟರ್ ಯಾವುದು ಇದು ಮಾಡಲ್ಲ ಅದು ಇನ್ಸುಲೇಟರು. ಮತ್ತು ಸೆಮಿ ಕಂಡಕ್ಟರ್ ಅಂತ ಒಂದಿದೆ. ಸೆಮಿ ಕಂಡಕ್ಟರ್ ಅಂದ್ರೆ ಏನು? ಅರೆವಾಹಕ.
ಈಗ ಕಂಡಕ್ಟರ್ಗೆ ಒಂದು ಎಕ್ಸಾಂಪಲ್ ಏನಪ್ಪ? ಈಗ ನೋಡಿ, ಫಾರ್ ಎಕ್ಸಾಂಪಲ್ ತೆಗೆದುಕೊಳ್ಳಿ. ಕಂಡಕ್ಟರ್ಗೆ ಎಕ್ಸಾಂಪಲು ಒಂದು ಒಂದು ಮೆಟಲ್ ವೈ ಒಂದು ಮೆಟಲ್ ತಂತಿ ಅಥವಾ ಒಂದು ವಯರ್ ಅಥವಾ ಒಂದು ಕಬ್ಬಿಣದ ರಾಡು, ಇದು ಕಂಡಕ್ಟರ್ ಅಂದರೆ ಇದು ವಾಹಕ ಆಯಿತು. ಇನ್ಸುಲೇಟರ್ ಅಂದರೆ ಏನು? ಇದು ನಿರ್ವಾಹಕ. ಇದರಲ್ಲಿ ಏನಾಗ್ತದ? ಕರೆಂಟ್ ಫ್ಲೋ ಆಗೋದಿಲ್ಲ. ಆಮೇಲೆ ಇದು ಸೆಮಿ ಕಂಡಕ್ಟರ್. ಸೆಮಿ ಕಂಡಕ್ಟರ್ ಅಂದರೆ ಸೆಮಿ ಕಂಡಕ್ಟರ್ ಅಂದರೆ ಅರೆವಾಹಕ. ಇದರಲ್ಲಿ ಆಗ ಅನೇಬಲ್ ಟು ಅಂದರೆ ನೈದರ್ ಬಿ ನಾರ್ ಬಿ, ಅಂದರೆ ಆಗಬಹುದು ಅಥವಾ ಆಗದೇ ಇರ್ಬೋದು, ಹೀಗೆ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಇರುತ್ತೆ ಇದರಲ್ಲಿ. ಕಂಡಕ್ಟರ್, ಇನ್ಸುಲೇಟರ್, ಸೆಮಿ ಕಂಡಕ್ಟರ್, ವಾಹಕ, ನಿರ್ವಾಹಕ, ಅರೆವಾಹಕ. ಇದಾಯ್ತಾ? ಈಗ ಈ ಒಂದು ವಿದ್ಯುತ್ ಪ್ರವಾಹ, ಈ ವಿದ್ಯುತ್ ಪ್ರವಾಹ ಅಂದರೆ ಏನು? ಈ ವಿದ್ಯುತ್ ಆವೇಶಗಳ ಪ್ರವಾಹದ ದರವನ್ನು ವಿದ್ಯುತ್ ಪ್ರವಾಹ ಅಂತ ಅಂತೀವಿ. The rate of flow of charge, the rate of flow of charge, ಇದಕ್ಕೇನಂತೀವಿ ನಾವು? ಇಲೆಕ್ಟ್ರಿಕ್ ಕರೆಂಟ್ ಅಂತ ಅಂತೀವಿ. ಓಕೆ, ನಿಮಗೆ ಗೊತ್ತು ಫ್ರೆಂಡ್ಸ್, ಇಲ್ಲಿ ಇಲೆಕ್ಟ್ರಿಕ್ ಕರೆಂಟ್ ಅಂದರೆ ಏನು? ಕರೆಂಟ್ ಏನಂದ್ರೆ ಈಗ ಒಂದು ಲೋಹದ ತಂತಿ, ಒಂದು ಮೆಟಲ ಅಥವಾ ಒಂದು ಲೋಹ ಏನದಲ್ಲ, ಆ ಒಂದು ಲೋಹದ ತಂತಿಯಲ್ಲಿ ಬಳಸುವ ವಿದ್ಯುನ್ ಮಂಡಲಗಳಲ್ಲಿ ಇಲೆಕ್ಟ್ರಾನ್ಸ್ ಇಲೆಕ್ಟ್ರಾನ್ಸ್ಗಳು ಆವೇಶಗಳ ಒಂದು ಹರಿವನ್ನು ಉಂಟು ಮಾಡ್ತವ. ಓಕೆ, ಸೊ ಇದರಲ್ಲಿ ನಮಗೆ ಧನಾತ್ಮಕ ವಿದ್ಯುದ್ದಾವೇಶ, ಋಣಾತ್ಮಕ ವಿದ್ಯುದ್ದಾವೇಶ ಅಂದರೆ ಪಾಸಿಟಿವ್ ಚಾರ್ಜ್ ಮತ್ತು ನೆಗೆಟಿವ್ ಚಾರ್ಜ್ ಅಂತ ಎರಡನ್ನು ನಾವು ನೋಡ್ತೀವಿ. ಓಕೆ, ಸೊ ಇಲ್ಲಿ ಸಿಂಪಲ್ಲಾಗಿ ನಿಮಗೆ ಹೇಳ್ಬೇಕಂದ್ರೆ ಇದು ನೋಡಿ, ಒಂದು ನಿಮಗೆ ಒಂದು ಸರ್ಕಿಟನ್ನು ತೋರಿಸ್ತೀನಿ ನೋಡಿ ಈಗ ಫ್ರೆಂಡ್ಸ್. ಈ ಒಂದು ಸರ್ಕಿಟ್ ನೋಡಿದ್ರೆ ನಿಮಗೆ ಈ ಒಂದು ಎಲೆಕ್ಟ್ರಿಸಿಟಿ ಅನ್ನೋದು ಗೊತ್ತಾಗತ್ತೆ. ಓಕೆ, ಸೊ ಇದೇನದ? I ಅಂದ್ರೇನು? I is indicated as a current. Current ಇದೆಲ್ಲ ಗೊತ್ತಿರ್ಬೇಕು ನಿಮಗೆ. ಎ ಅಂದರೆ ನೋಡಿ ಇಲ್ಲಿ ಪಾಸಿಟಿವ್ ಮತ್ತು ನೆಗೆಟಿವ್ ಅಂತ ಅದ. ಇದು ಎ ಅಂದ್ರೆ ಏನಪ್ಪ? ಇದು ಆಂಪಿಯರ್ ಅಂತ ನಿಮ್ಗೆ ಗೊತ್ತು. ಓಕೆ, ಆಮೇಲೆ ಕೆ, ಆಮೇಲೆ ನೋಡಿ ಇಲ್ಲಿ ಪಾಸಿಟಿವ್ ನೆಗೆಟಿವ್ ಅದ. ಓಕೆ, ಸೊ ಇಲ್ಲಿ ನಾವು ಏನು ನಿಮ್ಗೆ ಹೇಳ್ತೀನಿ, ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ. ಈಗ ಎ ಅಂದರೆ ಇಲ್ಲಿ ಆಂಪಿಯರ್ದು ಇದು ಆಯಿತು. ಓಕೆ, ಸೊ ಇಲ್ಲಿ ಮೊದಲಿಗೆ ಒಂದು ನಾನು ನಿಮಗೊಂದು ಸಿಂಪಲ್ ಆದ ಒಂದು ಮಾಹಿತಿ ಹೇಳ್ತೀನಿ. ಈಗ ವಾಹಕದ ವಾಹಕ ಅಂದರೆ ಏನಿಲ್ಲಿ? ಕಂಡಕ್ಟರ್. ಒಂದು ಯಾವುದೇ ಒಂದು ರಾಡ್ ಇದೆ ಅಂತ ತಿಳ್ಕೊಳ್ಳಿ. ಈ ಒಂದು ವಾಹಕದ ಯಾವುದೇ ಅಡ್ಡ ಕೊಯ್ತದ ಮೂಲಕ, ಅಂದರೆ cross section cross section okay, ಈ ಒಂದು ಕ್ರಾಸ್ ಸೆಕ್ಷನ್ನದಲ್ಲೇ ಟಿ ಸಮಯದಲ್ಲಿ, ಟಿ ಸಮಯ ಅಂದರೆ ಏನು? ಟೈಮ್ ಟಿ, ಟೈಮ್ ಏನದ? ಈ ಒಂದು ಟೈಮ್ ಟಿಯಲ್ಲೇ ಕ್ಯೂ ಪ್ರಮಾಣದ ಕ್ಯೂ ಪ್ರಮಾಣದ ಒಟ್ಟು ಆವೇಶ. ಕ್ಯೂ ಅಂದರೆ ಏನಾಗುತ್ತೆ ಇಲ್ಲಿ? ಚಾರ್ಜ್ ಆಗುತ್ತೆ, ಚಾರ್ಜ್ ಕ್ಯೂ. ಈ ಕ್ಯೂ ಪ್ರಮಾಣದ ಒಟ್ಟು ಆವೇಶ ಚಲಿಸಿದಾಗ ಈ ಒಂದು ವಾಹಕದ ಅಡ್ಡ ಕೊಯ್ತದಲ್ಲಿ ಪ್ರವಹಿಸುವ ವಿದ್ಯುತ್ ಪ್ರವಾಹ ಏನಾಗಿರ್ತದ? ವಿದ್ಯುತ್ ಪ್ರವಾಹ ಅಂದರೆ ಏನು? I I ಏನಾಗಿರ್ತದ? I equal to this charge Q by this time T. ಅರ್ಥ ಆಯ್ತಾ? I is equal to Q by T, that is Q is equal to I T. Q ಅಂದ್ರೆ ಚಾರ್ಜ್, I ಅಂದ್ರೆ ಏನಪ್ಪ? ಕರೆಂಟ್, ಎಲೆಕ್ಟ್ರಿಕ್ ಕರೆಂಟ್, ಟಿ ಅಂದ್ರೆ time. Q is equal to I T ಅಥವಾ Q is equal to it ಅಂತ ನೆನಪ ಇಟ್ಕೊಳ್ಳಿ. ಅಥವಾ ಇಲ್ಲಿ ನಿಮಗೆ ಒಂದು ಕನ್ಫ್ಯೂಸ್ ಆಗ್ಬೋದು, ಇಲ್ಲಿ ಕೆ ಅಂದರೆ ಏನು? ಕೆ ಅಂದರೆ ಇದು ಪ್ಲಗ್ ಕಿ, ಇದು ಪ್ಲಗ್ ಕಿ, ಇದು ಆ್ಯಮಿಟರು. ಇದು ಆ್ಯಮಿಟರ್ ಏನು ಮಾಡ್ತದ? ಆ್ಯಂಪಿಯರನ್ನು ತೋರಿಸ್ಕೊಡ್ತದ. ಆಮೇಲೆ ವಿದ್ಯುತ್ ಕೋಶ, ಇದು ವಿದ್ಯುತ್ ಕೋಶ. ವಿದ್ಯುತ್ ಕೋಶ ಅಂದರೆ ಏನು? ಸೆಲ್. ಓಕೆ, ಆಮೇಲೆ ಇದು ಕರೆಂಟ್ ಆಯಿತು. ಇದು ಬಲ್ಬ್. ಇದೆಲ್ಲ ಏನಾಗ್ತದೆ? ಇದಕ್ಕೆ ವಿದ್ಯುನ್ಮಂಡಲ ರೇಖಾಚಿತ್ರ ಅಂತೀವಿ ಇದಕ್ಕೆ ನಾವು. ವಿದ್ಯುನ್ಮಂಡಲ ವಿದ್ಯುನ್ಮಂಡಲದ ಒಂದು ರೇಖಾಚಿತ್ರ. ಅರ್ಥ ಆಯ್ತಾ? ಸಿಂಪಲ ನಿಮ್ಗೆ ಕ್ವಶನ್ ಏನು ಕೇಳ್ತಾರೆ ಹೇಳಿ? ಈ ಒಂದು ಹೀಗೆ ಕೇಳ್ತಾರೆ, ವಾಹಕದ ಯಾವುದೇ ಅಡ್ಡ ಕೊಯ್ತದ ಮೂಲಕ ಟಿ ಸಮಯದಲ್ಲಿ ಟಿ ಸಮಯದಲ್ಲಿ ಕ್ಯೂ ಪ್ರಮಾಣದ ಒಟ್ಟು ಆವೇಶ ಚಲಿಸಿದಾಗ ಈ ಒಂದು ವಿದ್ಯುತ್ ಪ್ರವಾಹ ಏನಾಗಿರ್ತದ? I equal to question mark ಅಂತ ಕೇಳ್ತಾರೆ. ಆಪ್ಷನಲ್ಲಿ ಏನಿರುತ್ತಾ? I equal to Q T ಇರುತ್ತಾ, I equal to Q T square ಇರುತ್ತಾ, I equal to Q by T ಅಂತ ಇರುತ್ತಾ, I equal to Q square T square ಅಂತ ಇರುತ್ತೆ. ಅವಾಗ ನಾವು ನಾವೇನು ಮಾಡ್ತೀವಿ? This answer is a correct.
I is equal to Q T. ನೀವು ಸಿಂಪಲ್ಲಾಗಿ ನೆನ್ಪಿಟ್ಕೋಬೇಕಂದ್ರೆ Q is equal to it, I T it, ಇದನ್ನು ನೆನ್ಪಿಟ್ಕೊಳ್ಳಿ. ಸಿಂಪಲ್ ಇದು. ಇದ್ರ ಮೇಲೆ ಒಂದು ಕ್ವಶನನ್ನು ಕೇಳೇ ಕೇಳ್ತಾರೆ. ಕ್ವಶನ್ ಇದೇ ರೀತಿ ಕೇಳ್ತಾರೆ, ಸುಮ್ಮ ಸುಮ್ಮನೆ ಸಿಲೆಬಸನ್ನು ಕವರ್ ಮಾಡೋದಲ್ಲ. ಈ ರೀತಿ ಒಂದು ಡಯಾಗ್ರಾಮ್ಸ್ ಮೇಲೆ ಮತ್ತು ಈ ಥರ ಒಂದು ಸಮೀಕರಣ ಅಥವಾ ಇಕ್ವೇಷನ್ ಮೇಲೆ ಕ್ವಶನನ್ನು ಕೇಳ್ತಾರೆ. ಓಕೆ, ಇನ್ನೊಂದು ಇಲ್ಲಿ ಈ ವಿದ್ಯುದ್ದಾವೇಶದ ನೋಡಿ, ಇದು ಚಾರ್ಜ್ ಅಂತ ಇದೆ. ಓಕೆ, ಚಾರ್ಜ್, ಈ ಚಾರ್ಜ್ ಎಸ್ ಐ ಯೂನಿಟ್ ಏನು? S I unit charge Q, charge Q equal to S I unit ಏನಾಗ್ತದ? ಕುಲಂಬ, ಕುಲಂಬ ಸಿ ಆಗ್ತದ. ಓಕೆ, ಕುಲಂಬ ಸಿ ಆಗ್ತದ. ನೆಕ್ಸ್ಟು ಆಮೇಲೆ ಆ್ಯಂಪಿಯರ್, ನಿಮ್ಮದು ಇಲೆಕ್ಟ್ರಿಕ್ ಕರೆಂಟ್ ಗೊತ್ತಿದೆ, ಇಲೆಕ್ಟ್ರಿಕ್ ಕರೆಂಟ್ I, I ಏನಿದೆಯಪ್ಪ? ಆ್ಯಂಪಿಯರ್. ಎಸ್ ಐ ಯೂನಿಟ್ಗಳೆಲ್ಲ ಕೇಳ್ತಾರ, ನೆನಪಿರಲಿ. ಎಸ್ ಐ ಯೂನಿಟ್ ಆ್ಯಂಪಿಯರ್ ಆಗ್ತದೆ. ನೆಕ್ಸ್ಟ್ ಆ್ಯಂಪಿಯರ್ ಆಯಿತಾ. ನೆಕ್ಸ್ಟ್ ಟೈಮ ಟಿ, ಅದರಲ್ಲಿ ಸೆಕೆಂಡ್, ಸೆಕೆಂಡ್. ನೆಕ್ಸ್ಟ್ ಇನ್ನೊಂದು ಮಾಹಿತಿ ಹೇಳ್ತೀನಿ ನಿಮಗೆ. ಇಲೆಕ್ಟ್ರಾನ್ಸ್ ಎಷ್ಟು ಚಾರ್ಜ್ಗಳನ್ನು ಹೊಂದಿರ್ತದ? ಇಲೆಕ್ಟ್ರಾನ್ ಎಷ್ಟು ಚಾರ್ಜ್ ಇರ್ತದ? ನೋಟ್ ಡೌನ್ ಮಾಡ್ಕೊಳ್ಳಿ. One point six into ten raised to minus nineteen coulomb. Okay, ಇಷ್ಟನ್ನು ಚಾರ್ಜನ್ನು ಇದು ಹೊಂದಿರ್ತದೆ. ಅರ್ಥ ಆಯ್ತಾ? E is equal to one by one point six into ten raised to minus nineteen coulomb. ಇದರ ಮೇಲೆ ನಾನು ನಿಮಗೆ ಒಂದು ಕೆಲವೊಂದು ಕ್ವಶನ್ಗಳನ್ನು ಏನು ಮಾಡ್ತೀನಿ, ನಾನು ನಿಮಗೆ ಇಲ್ಲಿ ಬಿಡಿಸಿ ತೋರಿಸ್ತೇನೆ. ಗ್ಯಾರಂಟಿ ಒಂದು ಇಕ್ವೇಷನನ್ನು ಕೇಳಿ ಕೇಳ್ತಾರೆ, ಒಂದು ಇಕ್ವೇಷನ್ ಆದರೂ ಕೇಳ್ತಾರೆ, ಇದ್ರ ಮೇಲೆ ನಿಮಗೆ ಒಂದು ಪ್ರಾಬ್ಲಮ್ ಆದರೂ ಕೇಳೇ ಕೇಳ್ತಾರೆ. Okay, let's see. Yes friends, ಈ ಒಂದು ಥಿಯರಿ ಮೇಲೆ ಕ್ವಶನನ್ನು ಬಿಡಿಸೋಣ ನಾವು. ಓಕೆ, ಒಂದು ಕ್ವಶನ್ ಬಿಡಿಸ್ತೀರಿ ಅಂದರೆ ನಿಮ್ಗೆ ಇದೇನಂತ ಗೊತ್ತಾಗತ್ತೆ. ವಿದ್ಯುತ್ ಬಲ್ಬ್ನ ತಂತಿಯ ಮೂಲಕ ಪಾಯಿಂಟ್ ಫೈವ್ ಆ್ಯಂಪಿಯರ್ ವಿದ್ಯುತ್ ಪ್ರವಾಹವು ಹತ್ತು ನಿಮಿಷಗಳ ಕಾಲ ಪ್ರವಹಿಸುತ್ತದೆ. ಆಗ ವಿದ್ಯುತ್ ಮಂಡಲದಲ್ಲಿ ಪ್ರವಹಿಸಿದ ವಿದ್ಯುದಾವೇಶಗಳ ಪ್ರಮಾಣವನ್ನು ಕಂಡುಹಿಡಿಯಿರಿ. ಇಲ್ಲಿ ನೋಡಿ, ಪಾಯಿಂಟ್ ಫೈವ್ ಆ್ಯಂಪಿಯರ್ ಅಂದ್ರೆ ಐ, ಅಂದರೆ ಇದು ಕರೆಂಟ್, ವಿದ್ಯುತ್ ಪ್ರವಾಹ ಅಂದ್ರೆ ಕರೆಂಟು. ಹತ್ತು ನಿಮಿಷಗಳ ಕಾಲ ಅಂದರೆ ಇದು ಟೈಮ್, ಟೈಮ್ ಟಿ. ಆಮೇಲೆ ವಿದ್ಯುತ್ ಮಂಡಲದಲ್ಲಿ ಪ್ರವಹಿಸಿದ ವಿದ್ಯುತ್ ಆವೇಶ ಅಂದರೆ charge, charge Q, Q is equal to ಎಷ್ಟು ಅಂತ ಕೇಳಿದ್ದಾರೆ. ಈಗ ನಿಮಗೆ ಗೊತ್ತು ಕ್ಯೂ ಅಂದರೆ ಏನು, ಈಗಾಗಲೇ ಹೇಳಿದ್ದೀನಿ ನಾನು. Q is equal to I T, it Q equal to I T. Okay, ಇಷ್ಟೆಲ್ಲ ಗೊತ್ತಿದೆ. ಬಟ್ ನೀವು ಏನು ನೆನ್ಪಿಟ್ಕೊಳ್ಳೋದು, ಆ ಎಸ್ ಐ ಯೂನಿಟನ್ನು ನೆನ್ಪಿಟ್ಕೋಬೇಕಾಗತ್ತೆ. ಐ ಎದರಲ್ಲಿರುತ್ತಾ? ಆ್ಯಂಪಿಯರಲ್ಲಿರುತ್ತಾ, ಪಾಯಿಂಟ್ ಫೈವ್ ಅದ. ಟಿ ಟಿ ಎದರಲ್ಲಿರುತ್ತಾ? ಸೆಕೆಂದು, ನೆನಪಿರಲಿ ಸೆಕೆಂಡಲ್ಲೇ. ಸೊ ಇದರಲ್ಲಿ ಏನು ಕೊಟ್ಟಿದ್ದಾರೆ? ಟೆನ್ ನಿಮಿಷ ಅಂದರೆ ಮಿನಿಟ್ನಲ್ಲಿ ಕೊಟ್ಟಿದ್ದಾರೆ. ಈಗ ಟೆನ್ ಮಿನಿಟ್ ಅಂತಿದ್ದಾರೆ. ಒನ್ ಮಿನಿಟ್ ಅಂದರೆ ಎಷ್ಟು? ಒನ್ ಮಿನಿಟ್ ಅಂದರೆ ಎಷ್ಟಪ್ಪ? Sixty second. ಅದೇ ಟೆನ್ ಮಿನಿಟ್ ಅಂದ್ರೆ ಇಂಟು ಸಿಕ್ಸ್ಟಿ ಸೆಕೆಂಡ್, ಹೌದಾ? ಅಂದರೆ ten into sixty, six hundred ಆಗ್ತದೆ ನೋಡಿ, ಸಿಕ್ಸ್ ಹಂಡ್ರೆಡ್ ಸೆಕೆಂಡ್. ಸೊ ಇದನ್ನು ನೀವು ಸಾಲ್ವ್ ಮಾಡಿದ್ರಿ ಅಂದ್ರೆ ತ್ರೀ ಹಂಡ್ರೆಡ್ ಏನು ಬರ್ತದೆ charge? Coulomb. Q is equal to three hundred coulomb. ಇಷ್ಟು ಕರೆಕ್ಟ್ ಆನ್ಸರ್. ಸಿಂಪಲ್. ಈ ರೀತಿಯೇ ನಿಮಗೆ ಕ್ವಶನನ್ನು ಕೇಳ್ತಾರೆ. ನಿಮಗೆ ಇಷ್ಟ ನೆನಪಬೇಕು. ನೀವು ಇಂಗ್ಲೀಷಲ್ಲಿ ಮಾಡ್ತೀರಂದ್ರೆ ಮಾಡಿರಿ, ಅಥವಾ ಕನ್ನಡದಲ್ಲಿ ಮಾಡ್ತೀರಂದ್ರೆ ಮಾಡಿರಿ. ಓಕೆ, ಸಿಂಪಲ್ ರೀ. ವಿದ್ಯುತ್ ಪ್ರವಾಹ ಅಂದ್ರೆ ಆಯ, ಟ ನಿಮಿಷ ಅಂದ್ರೆ ಕೊಟ್ಟಾರ ಟಿ, ಇಲ್ಲಿ ಕ್ಯೂ. ಏನು ಕೊಟ್ಟಿದಾರ ಏನು ಕೇಳಿದಾರ ಅದಷ್ಟು ನಿಮ್ಗೆ ಗೊತ್ತಿರಬೇಕು. ಸಮೀಕರಣ ನೋಡಿ ಇಲ್ಲಿ ಅನ್ವಯ ಆಗ್ತು. ಅದಕ್ಕೆ ಹೇಳ್ತೀನಿ ನಾನು ನಿಮಗೆ, I is equal to Q by T ಅಂತ ನೆನ್ಪಿಟ್ಕೊಳ್ಳಿ, ಅಥವಾ Q is equal to I T. ಓಕೆನಾ? ಸೊ ಈ ರೀತಿ ನಿಮ್ಗೆ ಕ್ವಶನನ್ನು ಕೇಳ್ತಾರೆ. ನಾನು ಒಂದು ನಿಮಗೆ ಹೋಮ್ವರ್ಕನ್ನು ಕೊಡ್ತೀನಿ. ಓಕೆ, ಆ ಹೋಮ್ವರ್ಕ್ದಲ್ಲಿ ಏನಿರುತ್ತೋ ಅದಕ್ಕೆ ಒಂದು ನನಗೆ ಆನ್ಸರನ್ನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೋಡು, ನಿಮಗೆ ಅರ್ಥ ಆಗಿದೆಯಲ್ಲ ಅಂತ ಗೊತ್ತಾಗ್ತದೆ. ಏನೇ ನಿಮಗೊಂದು ಅರ್ಥ ಆಗಲಿಲ್ಲ ಅಂದ್ರೂ ನೀವೇನು ಮಾಡಿರಿ, ದಯವಿಟ್ಟು ಕಾಮೆಂಟಲ್ಲಿ ತಿಳಿಸಿ. ಮತ್ತು ವಿಡಿಯೋ ನಿಮಗೆ ಸ್ಲೋ ಅನಿಸಿತ್ತಂದ್ರೆ ದಯವಿಟ್ಟು ಒಂದು ಟೂ ಎಕ್ಸಲ್ಲಿ ಅಂತೂ ನೀವು ನೋಡ್ಬೋದು, ಅಥವಾ ಪಾಯ್ ಒನ್ ಪಾಯಿಂಟ್ ಫೈವ್ ಎಕ್ಸಲ್ಲಿ ನೋಡ್ಬೋದು. ಓಕೆ, ಸೊ ಈಗ ಒಂದು ಹೋಮ್ವರ್ಕ್ ಕೊಡ್ತೀನಿ ನೋಡಿ. ಇದೇ ಸೇಮು, ಇದರಲ್ಲಿ ಪಾಯಿಂಟ್ ಫೈವ್ ಇದೆಯಲ್ಲ, ಇಲ್ಲಿ ಪಾಯಿಂಟ್ ಫೈವ್ ಆ್ಯಂಪಿಯರ್ ಇದೆ. ನಾನೇನು ಮಾಡ್ತೀನಿ, ಪಾಯಿಂಟ್ ತ್ರೀ ಆ್ಯಂಪಿಯರ್ ಕೊಡ್ತೀನಿ.
ಓಕೆ, ಪಾಯಿಂಟ್ ತ್ರೀ ಆಂಪಿಯರ್ ಕೊಡ್ತೀನಿ. ಇಲ್ಲಿ ಪಾಯಿಂಟ್ ತ್ರೀ ಆಂಪಿಯರ್ ಕೊಟ್ಟು ಜಸ್ಟ್ ಇಲ್ಲಿ ವಿದ್ಯುತ್ ಆವೇಶ ಎಷ್ಟು? ಈ ವಿದ್ಯುತ್ ಆವೇಶ three hundred sorry three fifty three fifty coulomb. ನಾ ಟೈಮನ್ನು ಕೇಳ್ತೀನಿ ಇಲ್ಲಿ. Time time is how much ಅಂದರೆ ಸಿಂಪಲಾಗಿ ನಿಮ್ಗೆ ಹೇಳ್ತೇನೆ ನಾನು. I is equal to point three ampere. Okay, ಆಮೇಲೆ Q is equal to three fifty coulomb, then time T. ಅಂದರೆ ವಿದ್ಯುತ್ ಬಲ್ಬಿನ ತಂತಿಯ ಮೂಲಕ ಪಾಯಿಂಟ್ ತ್ರೀ ಆಂಪಿಯರ್ ಏನಾಗ್ತದೆ, ಈ ವಿದ್ಯುತ್ ಪ್ರವಾಹ ಪ್ರವಹಿಸ್ತದೆ. ಇದರಲ್ಲಿ ತ್ರೀ ಫಿಫ್ಟಿ ಕುಲಂಬ ಒಂದು ವಿದ್ಯುತ್ ಆವೇಶ ಏನಾಗ್ತದೆ, ಆ ಒಂದು ಪ್ರಮಾಣ ಉತ್ಪತ್ತಿ ಆಗ್ತದೆ. ಅದು ಎಷ್ಟು ಟೈಮ್ ಬೇಕು ಅದಕ್ಕೆ, ಸೊ ಅದಕ್ಕೆ ಟೈಮ್ ಟಿಯನ್ನು ತೆಗೆದು, ಸೊ ಈ ಟೈಮ್ ಟಿ ಇದು ಉತ್ತರವನ್ನು ಕಾಮೆಂಟಲ್ಲಿ ತಿಳಿಸಿ. ಮುಂದಿನ ಒಂದು ಏನಪ್ಪ ಪಾಯಿಂಟು, ಮುಂದೆ ವಿದ್ಯುತ್ ಮಂಡಲದ ಚಿತ್ರ ಅಥವಾ ಮತ್ತು ಓಮನ ನಿಯಮ, ಸೊ ಈ ಒಂದು ಎಲ್ಲ ಮಾಹಿತಿಯನ್ನು ನಾನು ಮುಂದಿನ ಒಂದು ಸೆಷನಲ್ಲಿ ಕಂಪ್ಲೀಟ್ ಮಾಡ್ತೀನಿ. ಮತ್ತು ಈ ಒಂದು ಚಾಪ್ಟರನ್ನು ನಾವು ಆದಷ್ಟು ಬೇಗನೆ ಕಂಪ್ಲೀಟ್ ಮಾಡೋಣ. ಅರ್ಥ ಆಯ್ತಾ? ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಏನೇ ನಿಮಗೆ ಮಿಸ್ಟೇಕ್ ಅನ್ನಿಸಿದ್ರೆ ದಯವಿಟ್ಟು ಕಾಮೆಂಟಲ್ಲಿ ತಿಳಿಸಿ, ಆದಷ್ಟು ನಾವು ಇಂಪ್ರೂವ್ಮೆಂಟ್ ಮಾಡಿಕೊಳ್ಳೋಣ. ಓಕೆ, ಧನ್ಯವಾದಗಳು.